ಎಲ್ಲ ಪಾಡು ಫೋನ್ ಬೇಕು ಸ್ವಲ್ಪ ಪಾಪ ಕಾಣೋಕ ಕವನ ಆಗೈತೆ ಅಟ ಭಾಳ ಡುಗ ತರದ ಕರಿನ
ನಿಮ್ಮ ಬುಕ್ ತೊಗೊಂಬರ ಎಲ್ಲ ಬುಕ್ ನಿಮಗೆ ನಿಮಗೆ ಮತ್ತೆ ಎರಡು ಬುಕ್ ತೊಗೊಂಬರ್ರಿ. ನಿಮ್ಮದ್ರಾಗ ಇರ್ಲಿಕ್ಕಷ್ಟು ನಮ್ಮ ಬುಕ್ ಹೌದು ಹೌದು ನಿಮ್ಮ ಬುಕ್ನ ಐತಿ ಮತ್ತೆ ಎರಡನೇ
ಚೆಕ್ ಮಾಡ್ರಿ ನಿಮ್ದು
ನಿಮ್ಮ ಬುಕ್ನ ಚೆಕ್ ಮಾಡ್ಕೊರ ಅದ್ರಾಗ ಇರ್ಲಿಕ್ಕಂದ್ರೆ ಅಷ್ಟೇ ನಮ್ಮ
ಒಂದೊಂದ್ ಸವಾಲ್ ರೀ, ಎರಡ್ ಮೂರ್ ಬುಕ್ ಆಯ್ತಲ್ಲ, ಹಂಗ ಅದು ಮಿಸ್ ಆಗಿರ್ತಾವ.
ಆಗಿರ್ತಾವ.
ಅಲ್ಲ, ಎಷ್ಟ್ ತೊಗೊಂಬರ್ತೀರ ನೋಡಿ, ಚೆಕ್ ಮಾಡಿ ನೋಡ, ಅದಕ್ಕೇನೈತೆ.
ಇವ್ ಸ್ವಲ್ಪ ನೀವು ಇದು ಇದು ಹಾಕ್ರಿ ಕೈಪಾಡಿ ಹೇಳ್ತಾರ ಬರ್ತಾರ ಹೊಳ್ಳಿ ಅವ್ರು.
ನಿಮ್ಮ ನೀವು ಇಬ್ರು ಒಂದು ಒಪ್ಕೊಂಡಿದ್ರೆ ಏನಿಲ್ಲ, ಇಲ್ಲ.
ಯಾರು ಒಪ್ಪಾರ ಅವ್ರು ರೆಡಿ ಎಲ್ಲ ಹೊಡಿ.
ಅದು
ಹಾ.
ಇಲ್ಲಿ ತನಕ ಎರಡು ಮೇಲಿನವರು ಅತಿ ಸುಂದರವಾಗಿ ತಮ್ಮ ಸೇವೆಯನ್ನ ತಮ್ಮೆಲ್ಲರಿಗೂ ಉಣಬಡಿಸಿದ್ದಾರೆ. ಅದರೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಎರಡು ಮೇಲಿನವರಿಗೆ ನೀವು ಹತ್ತು ಪ್ರಶ್ನೆಗಳನ್ನ ಮಾಡ್ರಿ, ನೀವು ಹತ್ತು ಪ್ರಶ್ನೆಗಳನ್ನ ಮಾಡ್ರಿ ಅಂತ ಹೇಳಿದೆವು. ಆ ಪ್ರಕಾರ ಜಾಗನೂರವರು ಹತ್ತು ಪ್ರಶ್ನೆಗಳನ್ನ ಹಳ್ಳೂರವ್ರಿಗೆ ಮಾಡಿದ್ರು, ಹಳ್ಳೂರವರು ಜಾಗನೂರವರಿಗೆ ಹತ್ತು ಪ್ರಶ್ನೆಗಳನ್ನ ಮಾಡಿದ್ರು. ಅದ್ರೊಳಗ ಹಳ್ಳೂರವರು ಮಾಡಿರ್ತಕ್ಕಂತ ಹತ್ತು ಪ್ರಶ್ನೆಗಳನ್ನ ಜಾಗನೂರವ್ರು ಹೊಡೆದಾರ. ಈ ಜಾಗನೂರವರು ಮಾಡಿರ್ತಕ್ಕಂತ ಹತ್ತು ಪ್ರಶ್ನೆದೊಳಗ ಒಂಬತ್ತು ಪ್ರಶ್ನೆಯನ್ನ ಹಳ್ಳೂರವ್ರು ಹೊಡೆದಾರ. ಅದಕ್ಕ ಈ ಭಗವಂತನ ಸೇವಾದೊಳಗ ಹೆಚ್ಚು ಕಡಿಮೆ ಅನ್ನುವಂಥದ್ದು ಏನಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ, ಕಡಿಮೆ ಅನ್ನೋದಿದ್ದಾಗ ಹೆಚ್ಚು ಅನ್ನೋದಾಕತಿ, ಹೆಚ್ಚು ಅನ್ನೋದಿದ್ದಾಗ ಕಡಿಮೆ ಅನ್ನೋದಾಕತಿ. ಒಂದ್ ಇಲ್ಲ ಅಂತಂದ್ರೆ ಒಂದ್ ನಡೆಯಂಗಿಲ್ಲ. ಅದಕ್ಕ ಇಲ್ಲಿ ಕಮಿಟಿ ಹಿರಿಯರು ಒಂದು ರೊಕ್ಕ ಕಟ್ಟ್ಯಾರ. ಅದೇನಿತ್ತಪ್ಪ ಅಂತಂದ್ರ ಅವ್ರು ಅರ್ಧ ತಾಸು ಟೈಮ್ ಕೊಟ್ಟಿದ್ರು. ಆ ಅರ್ಧ ತಾಸಿನೊಳಗ ಇವ್ರ ಮುಂದ್ ಹೊಡೆದಾರ. ಯಾರಪ್ಪ ಜಾಗನೂರ್ ಅವ್ರ ಮುಂದ್ ಹೊಡೆದಾರ. ಆ ಐದ್ನೂರು ರೂಪಾಯಿ ಅವ್ರಿಗೆ ಹೋಗತ್ ಕಮಿಟಿ ಅವ್ರು ಕಟ್ಟಿದ್ರು ರೊಕ್ಕ. ಈಗ ಎರಡು ಮೇಲ್ನವ್ರು ಒಂದೊಂದು ಸಂದ್ ಹಾಡಿ
ಏಳ್ನೂರು ಏಳ್ನೂರು
ಏಳ್ನೂರು ಹಾ ಏಳ್ನೂರು ರೂಪಾಯಿ ಆಯ್ತು ನೋಡ್ರಿ. ಐದ್ನೂರು ಒಬ್ಬರದು, ಒಬ್ಬರದು ಎರಡ್ನೂರು ಸೇರಿಸಿ ಏಳ್ನೂರು ರೂಪಾಯಿ ರೀ.
ಬರಬ್ರಿ
ಸರ ಪಾಯಿಂಟ್ ಹೇಳ್ರಿ ನೀವು ಯಾರು ಎಷ್ಟು ಪಾಯಿಂಟ್ ಅದು ಹೇಳ್ರಲ್ಲ.
ಹೇಳ್ತಿರ್ಲಾಗ ನಿಮ್ಮ ಹತ್ತು ರೀ, ಅವರು ಒಂಬತ್ತು.
ಒಂದು ಪಾಯಿಂಟ್ ಐತಿ ಕಡೆ, ಒಂದು ಪಾಯಿಂಟ್.
ಇಟ್ಟಾದ್ರೆ ಅರ್ಥ ಆಗಿ ಬಿಟ್ಟಿರ್ತೈತೆ ಎಲ್ಲರಿಗೂ. ಅದೇನು ಬಾಳ ಗುದ್ದಾಡೋಂಗಿಲ್ಲ.
ಎರಡ್ನೂರ ಬಿಡ್ರಿ, ಐದ್ನೂರ ಅವ್ರಿಗೆ.